ಭಾರತದ ಸೂಪರ್ ಸ್ಟಾರ್ YouTuber Dhruv Rathee ರಾಜಕೀಯಕ್ಕೆ ಬರ್ತಾರಾ? ಹೀಗೊಂದು ಪ್ರಶ್ನೆ ಈಗ ದೊಡ್ಡ ಚರ್ಚೆಯಲ್ಲಿದೆ. ಇದಕ್ಕೆ ಕಾರಣ ನಿನ್ನೆ ಬಿಡುಗಡೆಯಾಗಿರುವ ಅವರ ಹೊಸ ವಿಡಿಯೋ. ಲೋಕಸಭೆ ಚುನಾವಣೆ ವೇಳೆ ಮೋದಿ ಸರ್ಕಾರದ ಒಂದೊಂದೇ ಪ್ರಮಾದಗಳ ಬಗ್ಗೆ ವಿವರವಾಗಿ ಸರಳವಾಗಿ ತಿಳಿಸುವ ಸರಣಿ ವಿಡಿಯೋಗಳ ಮೂಲಕ ಜಾಗೃತಿ ಮೂಡಿಸುವ ಕೆಲಸವನ್ನ ಖ್ಯಾತ YouTuber Dhruv Rathee ಮಾಡಿದ್ರು. ಆ ವಿಡಿಯೋಗಳು ಅದೆಷ್ಟು ಜನಪ್ರಿಯ ಆದ್ವು ಅಂದ್ರೆ ಇಡೀ ದೇಶಾದ್ಯಂತ ಈವರೆಗೂ ಅವರನ್ನ ನೋಡಿದವರು ಅವರ ಖಾಯಂ ವೀಕ್ಷಕರಾದ್ರು, ಅಭಿಮಾನಿಗಳಾದ್ರು. ಬಹುತೇಕ ಎಲ್ಲ ಮುಖ್ಯವಾಹಿನಿ ಮೀಡಿಯಾಗಳು ಆಳುವವರ ಭಟ್ಟಂಗಿಗಳಾಗಿರುವಾಗ Dhruv Rathee ಹಾಗೂ ಅವರಂತಹ ಯೂಟ್ಯೂಬರ್ಗಳೇ ಜನರ ಧ್ವನಿಯಾದ್ರು. ಅದರಲ್ಲೂ ಧ್ರುವ್ ರಾಠಿಗೆ ಸಿಕ್ಕಿದ ಮನ್ನಣೆ ಬೇರೆ ಯಾರಿಗೂ ಸಿಕ್ಕಿಲ್ಲ. ಈಗಿನ ಅವರ ಜನಪ್ರಿಯತೆ ಎಷ್ಟಿದೆ ಅಂದ್ರೆ ಅವರ ಹೊಸ ವಿಡಿಯೋಗಳಿಗೆ ಬಿಡುಗಡೆಯಾದ ಮೊದಲ ಒಂದೇ ಗಂಟೆಯಲ್ಲಿ ಹತ್ತು ಲಕ್ಷಕ್ಕೂ ಹೆಚ್ಚು ವ್ಯೂಸ್ ಬರ್ತಾ ಇದೆ. ನಿನ್ನೆ ಹೊಸದೊಂದು ವಿಡಿಯೋವನ್ನ Dhruv Rathee ಬಿಡುಗಡೆ ಮಾಡಿದ್ದಾರೆ. ನನ್ನ ಕನಸಿನ ಭಾರತ ಹೇಗಿರಲಿದೆ ಅನ್ನೋ ಕುರಿತಾಗಿ ಈ ವಿಡಿಯೋದಲ್ಲಿ ಧ್ರುವ್ ಮಾತನಾಡಿದ್ದಾರೆ. ವಿಶೇಷ ಅಂದ್ರೆ ನಾನು ದೇಶದ ಪ್ರಧಾನಿ ಆದ್ರೆ ಅನ್ನೋ ಆಕರ್ಷಕ ಶೀರ್ಷಿಕೆಯನ್ನ ಈ ವಿಡಿಯೋಗೆ ಕೊಟ್ಟಿದ್ದಾರೆ. ಅದೇ ಈಗ ದೊಡ್ಡ ಚರ್ಚೆಗೆ ಕಾರಣ ಆಗಿದೆ. ಈ ವಿಡಿಯೋದಲ್ಲಿ Dhruv Rathee ತಾನು ದೇಶದ ಪ್ರಧಾನಿ ಆದ್ರೆ ದೇಶದಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆಗಳನ್ನ ತರೋಕೆ ಬಯಸ್ತೀನಿ ಅನ್ನೋ ಬಗ್ಗೆ ಚರ್ಚಿಸ್ತಾರೆ. ಅವರು ಮೊದಲ ಆದ್ಯತೆ ನೀಡೋದು ದೇಶದಲ್ಲಿ ಶಾಂತಿ ಮತ್ತು ಆ ಮೂಲಕ ಸಮೃದ್ಧಿಗೆ ಅಂತ ಹೇಳಿದ್ದಾರೆ Dhruv Rathee. ಈ ಎರಡನ್ನೂ ತರಲು ಅವರು ಯಾವೆಲ್ಲ ಕ್ರಮಗಳನ್ನ ಕೈಗೊಳ್ಳಲಿದ್ದಾರೆ ಅನ್ನೋ ಕುರಿತಾಗಿ ಅವರು ವಿವರವಾಗಿ ಚರ್ಚಿಸಿದ್ದಾರೆ. ದೇಶದಲ್ಲಿ ನನ್ನ ಮೊದಲನೆಯ ಆದ್ಯತೆ ಶಾಂತಿಯನ್ನ ತರೋದು ಅಂತ ರಾಠಿ ಹೇಳಿದ್ದಾರೆ. ಶಾಂತಿ ಇದ್ರೆ ಸಮೃದ್ಧಿನೂ ಬರತ್ತೆ ಅಂತ ಅವರು ಅಭಿಪ್ರಾಯಪಟ್ಟಿದ್ದಾರೆ. ದೇಶದಲ್ಲಿ ಸಮೃದ್ಧಿ ಬರಬೇಕಿದ್ರೆ ಅದರ ಕಡೆಗಿಡುವ ಮೊದಲನೇ ಹೆಜ್ಜೆ ದೇಶದಲ್ಲಿ ಶಾಂತಿ ತರೋದು ಅಂತ Dhruv Rathee ಹೇಳಿದ್ದಾರೆ. ದೇಶದಲ್ಲಿ ಬಾಹ್ಯ ಮತ್ತು ಆಂತರಿಕ ಸುರಕ್ಷತೆಯನ್ನ ಖಾತ್ರಿಪಡಿಸೋದು ನನ್ನ ಮೊದಲ ಆದ್ಯತೆ ಆಗಿರಲಿದೆ ಅಂತ Dhruv Rathee ಹೇಳಿದ್ದಾರೆ. ದೇಶದಲ್ಲಿ ನಡೀತಾ ಇರುವ ಭಯೋತ್ಪಾದಕ ದಾಳಿಗಳಿಗೆ ಕಡಿವಾಣ ಹಾಕುವ ಕ್ರಮ ಕೈಗೊಳ್ಳುವುದಾಗೂ ರಾಠಿ ಹೇಳಿದ್ದಾರೆ. ಇನ್ನು ದೇಶದಲ್ಲಿ ನಡೆಯುವ ಕೋಮು ಗಲಭೆಗಳನ್ನ ಇಲ್ಲವಾಗಿಸೋದಕ್ಕೆ ಬೇಕಾದ ಕ್ರಮಗಳನ್ನ ನಾನು ಕೈಗೊಳ್ತೀನಿ ಅಂತ Dhruv Rathee ಹೇಳ್ತಾರೆ. ಆಂತರಿಕ ಸುರಕ್ಷತೆ ಕುರಿತಾಗಿ ಮಾತಾಡುವಾಗ ದೇಶದಲ್ಲಿ ಹೆಚ್ಚುತ್ತಾ ಇರುವ ರಸ್ತೆ ಮತ್ತು ರೈಲು ಅಪಘಾತಗಳ ಕುರಿತು ಅವರು ಮಾತಾಡಿದ್ದಾರೆ. ಇದಲ್ಲದೆ ಬೇರೆ ಬೇರೆ ನಿರ್ಲಕ್ಷ್ಯಗಳ ಕಾರಣಗಳಿಂದಾಗಿ ಉಂಟಾಗುವ ಅಪಘಾತ ಹಾಗೂ ಮರಣಗಳ ಕುರಿತು ರಾಠಿ ಮಾತನಾಡಿದ್ದಾರೆ. ನಾನು ಪ್ರಧಾನಿ ಆದ್ರೆ ದೇಶದ ಎಲ್ಲ ನಾಗರಿಕರ ಜೀವಕ್ಕೆ ಸಮಾನ ಗೌರವ ನೀಡ್ತಿದ್ದೇನೆ. ಎಲ್ಲರಿಗೂ ಕಾನೂನು ಸಮಾನ ಖಾತ್ರಿಪಡಿಸುವ ಸಂವಿಧಾನದ ಹದಿನಾಲ್ಕನೇ ವಿಧಿಯನ್ನ ಕಡ್ಡಾಯವಾಗಿ ಜಾರಿಗೆ ತರಲಿದ್ದೇನೆ ಅಂತ Dhruv Rathee ಹೇಳಿದ್ದಾರೆ. ದೇಶದಲ್ಲಿ ಮೂವತ್ತು ಸಾವಿರಕ್ಕೂ ಹೆಚ್ಚು ಜನ ಕಳೆದ ವರ್ಷ ಅಪಘಾತಕ್ಕೆ ಬಲಿಯಾಗಿದ್ದಾರೆ ಅನ್ನೋದು ಗಮನಾರ್ಹ. ದೇಶದಲ್ಲಿರುವ ಸಮಸ್ಯೆಗಳನ್ನ ಪರಿಹರಿಸೋದಕ್ಕೆ ಮೊದಲು ದೇಶದಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಮತ್ತು ಆ ಸಮಸ್ಯೆಗಳ ಹಿಂದಿನ ಕಾರಣ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ಅತ್ಯಗತ್ಯ ಅಂತ ರಾಠಿ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ದೇಶದಲ್ಲಿ ಸಶಕ್ತ ನಿಷ್ಪಕ್ಷ ಮಾಧ್ಯಮ ವ್ಯವಸ್ಥೆಯ ಅಗತ್ಯ ಇದೆ ಅಂತ Dhruv Rathee ಹೇಳಿದ್ದಾರೆ. ತಮ್ಮ ಈ ಮಾತನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಪ್ರಧಾನಿ ಮೋದಿ ಅವರ ಎರಡ್ ಸಾವಿರದ ಹದಿನಾಲ್ಕರ ವಿಡಿಯೋ ಒಂದನ್ನು ಅವರು ಬಳಸಿಕೊಂಡಿದ್ದಾರೆ. ಅಧಿಕಾರಿಗಳು ಮತ್ತು ಪೊಲೀಸ್ ಪಡೆಗಳ ಅತಿಯಾದ ಹೊರೆಯನ್ನ ಕಡಿಮೆ ಮಾಡೋ ನಿಟ್ಟಿನಲ್ಲಿ ಖಾಲಿ ಇರುವ ಹುದ್ದೆಗಳನ್ನ ಭರ್ತಿ ಮಾಡುವ ಕೆಲಸ ಮಾಡಲಿದ್ದೇನೆ ಅಂತ ರಾಠಿ ಹೇಳಿದ್ದಾರೆ. ಸೇನೆ ಬಳಸುವ ಶಸ್ತ್ರಾಸ್ತ್ರಗಳು ಮತ್ತು ತಂತ್ರಜ್ಞಾನವನ್ನ ಸುಧಾರಿಸೋದಾಗಿ Dhruv Rathee ಹೇಳಿದ್ದಾರೆ. ಶಿಕ್ಷಣ ಬಜೆಟ್ ಅನ್ನ ಮೂರರಿಂದ ನಾಲ್ಕು ಪಟ್ಟು ಹೆಚ್ಚಿಸೋದು ನನ್ನ ಮೊದಲ ಹೆಜ್ಜೆ ಆಗಿರ್ಲಿದೆ ಅಂತಾನು ಅವರು ಹೇಳ್ತಾರೆ. ಇನ್ನು ಇಷ್ಟೆಲ್ಲ ಮಾಡೋದಕ್ಕೆ ಹಣ ಎಲ್ಲಿಂದ ಬರುತ್ತೆ ಅನ್ನೋ ಪ್ರಶ್ನೆ.
ಅದಕ್ಕೂ Dhruv Rathee ಉತ್ತರ ಕೊಟ್ಟಿದ್ದಾರೆ. ನಾನು ಪ್ರಧಾನಿ ಆದ್ರೆ ದೇಶದಲ್ಲಿರೋ ಕಾರ್ಪೊರೇಟ್ ಟ್ಯಾಕ್ಸ್ ಅನ್ನ ಹೆಚ್ಚಿಸ್ತೀನಿ ಅಂತ Dhruv Rathee ಹೇಳ್ತಾರೆ. ಅದಲ್ಲದೆ ಹೈವೇಗಳನ್ನ ನಿರ್ಮಾಣ ಮಾಡೋದ್ರಲ್ಲಿ ಉಪಯೋಗವಾಗುವ ಅಪಾರ ಹಣವನ್ನ ಬೇರೆ ಕಡೆಗಳಲ್ಲಿ ಉಪಯೋಗ ಮಾಡುವ ಕುರಿತಾಗಿ Dhruv Rathee ಮಾತಾಡ್ತಾರೆ. ಇನ್ನು ದೇಶದಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆ ಕಡೆಯೂ ಅವರ ನಡೆ ಇರ್ಲಿದೆ ಅಂತ ರಾಠಿ ಹೇಳಿದ್ದಾರೆ. ಕೇವಲ ಮಾತಿನಲ್ಲಿರುವ ಒಂದು ರಾಮರಾಜ್ಯ ಅಥವಾ ಆದರ್ಶ ರಾಜ್ಯದ ಕುರಿತಾಗಿ ರಾಠಿ ಮಾತನಾಡ್ತಿಲ್ಲ. ದೇಶದಲ್ಲಿ ಕೆಲವೆಡೆ ಅಥವಾ ವಿಶ್ವದಲ್ಲೆಲ್ಲಾದ್ರೂ ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿರುವ ಯೋಜನೆಗಳ ಕುರಿತಾಗಿ ಮಾತ್ರ Dhruv Rathee ಮಾತಾಡಿದ್ದಾರೆ. Dhruv Rathee ವಿಡಿಯೋದಲ್ಲಿ ದೊಡ್ಡದೊಂದು ಸಂದೇಶ ಇದೆ. ಬದಲಾವಣೆಯನ್ನ ತರಬೇಕಿದ್ರೆ ವ್ಯವಸ್ಥೆಯ ಭಾಗವಾಗುವುದು ಅತ್ಯಗತ್ಯ ಅನ್ನೋ ಸಂದೇಶ ಅದು. Dhruv Rathee ಹೇಳಿದ್ದನ್ನ ಕೇಳುವುದು ಬಹಳ ಖುಷಿ ಕೊಡುತ್ತೆ. ಅವ್ರು ಹೇಳಿದ ಬಹುತೇಕ ಎಲ್ಲವೂ ಆಗಲೇಬೇಕಿದ್ದು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇಂತಹ ಆರೋಗ್ಯಕರ ಚಿಂತನೆ ಇರೋರು ರಾಜಕೀಯಕ್ಕೆ ಬರಬೇಕು ಅನ್ನೋದ್ರಲ್ಲೂ ಎರಡು ಮಾತಿಲ್ಲ. ಆದ್ರೆ ಭಾರತದಲ್ಲಿರುವ ವ್ಯವಸ್ಥೆಯಲ್ಲಿ, ಇಲ್ಲಿ ನಡೆಯುವ ರಾಜಕೀಯದಲ್ಲಿ ಇದೆಲ್ಲ ನಡೆಯೋದು ಸಾಧ್ಯನಾ ಅನ್ನೋ ಪ್ರಶ್ನೆ ನಮ್ಮನ್ ಕಾಡೋದು. ಇನ್ನು ವ್ಯವಸ್ಥೆಯನ್ನೇ ಬದಲಾಯಿಸುವ ಮಾತಾಡಿ ಬರೋರು ಕ್ರಮೇಣ ಇದೇ ಭ್ರಷ್ಟ ವ್ಯವಸ್ಥೆಯ ಭಾಗವಾಗ್ಬಿಡೋದನ್ನು ಈ ದೇಶ ನೋಡ್ತಾನೇ ಬಂದಿದೆ. ಯಾವುದಕ್ಕೂ Dhruv Rathee ಈ ದೇಶದಲ್ಲಿ ನೋಡಲು ಮತ್ತು ಮಾಡಲು ಬಯಸುವ ವಿಷಯಗಳು ಖಂಡಿತ ನಮ್ಮನ್ನ ಚಿಂತನೆಗೆ ಹಚ್ಚುತ್ತೆ ಅನ್ನೋದ್ರಲ್ಲಿ ಮಾತ್ರ ಎರಡು ಮಾತಿಲ್ಲ.
ನೀವು ಯಾವುದೇ ಖರ್ಚಿಲ್ಲದೆ ನಮ್ಮನ್ನ ಬೆಂಬಲಿಸಬಹುದು. ಅದಕ್ಕಾಗಿ ನೀವು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಾಕು. ಜೊತೆಗೆ ನಮ್ಮ ಚಾನೆಲ್ನಲ್ಲಿ ನೀವು ನೋಡುವ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಅಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಆಮೇಲೆ ಆ ಕಾರ್ಯಕ್ರಮದ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೂ ಕಳಿಸ್ಕೊಡಿ. ಹೀಗ್ ಮಾಡಿದ್ರೆ ಯೂಟ್ಯೂಬ್ ಕೂಡ Vartha Bharati ಕಾರ್ಯಕ್ರಮಗಳನ್ನ ಮತ್ತಷ್ಟು ಹೆಚ್ಚು ಜನರಿಗೆ ತೋರ್ಸತ್ತೆ. ನೀವೀಗಾಗಲೇ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಮ ಮಿತ್ರರು ಸಬ್ಸ್ಕ್ರೈಬ್ ಮಾಡೋಕೆ ಹೇಳಿ ಮಾಡಿಸಿ. ಇದನ್ನೆಲ್ಲ ನೀವು ಕೇವಲ ಕೆಲವೇ ಸೆಕೆಂಡ್ಗಳಲ್ಲಿ ಬಹಳ ಸುಲಭವಾಗಿ ಖರ್ಚಿಲ್ಲದೆ ಮಾಡಿ Vartha Bharatiಯನ್ನ ಬೆಂಬಲಿಸಿ ಪ್ರೋತ್ಸಾಹ ಮಾಡಬಹುದು.